ಒಂದು ಮೂರು ಜನ ಕುಡುಕರಿದ್ರಂತವ್ರು. ಕುಡುಕರು ಕುಡಿದು ಅವರಿಗೆ ತಿರುಪತಿಗೆ ಹೋಗ್ಬೇಕು ಅನ್ನಿಸ್ತಂತ. ಅವ್ರು ರಾತ್ರಿ ಏನು ಮಾಡಿದ್ರು, ಅಡ್ಡಾಡೋದು ಆ ಕಡೆ ಈ ಕಡೆ ಅಂಗಡಿಯಾಗ ಕುಡಿದು ಸೊಲ್ಲಾಪುರ ರೈಲ್ವೆ ಸ್ಟೇಷನ್ಗೆ ಹೋದು ಅಂತ ಮೂರು ಹೋಗಿ ತಿರುಪತಿಗೆ ಹೋಗ್ಬೇಕಲ್ಲ, ಮತ್ತು ದೇವ್ರ ಟ್ರೇನ ಎಲ್ಲ ಅಷ್ಟು ಬೋಗಿ ಫುಲ್ ಆಗಿಬಿಟ್ಟಿತ್ತು. ಒಂದು ಜನರಲ್ ಬೋಗಿ ಕೊನೆಗೆ ಇಟ್ಟಿದ್ರಂತ ಅದು. ಅದ್ರಾಗ ಜನರಲ್ ಬೋಗಿಯಾಗ ಕೇಳ್ತೀರ ಎಲ್ಲ ಪ್ಯಾಕ್ ಇತ್ತದು ಪೂರ. ಇವ್ರು ಮೂರು ಕುಡ್ದಿದ್ದು ಅರ್ಧ ಕುಡ್ದಿದ್ದು, ಅವ್ರು ಮೂವರು ಮಾತಾಡಿದ್ರು, ಅಲ್ಲೋ ಇದು ಬೋಗಿ ನೋಡಿದ್ರೆ ಫುಲ್ ಐತಿ, ಇದ್ರಾಗ ಹೆಂಗ್ ಹತ್ತದು? ಅದ್ರಾಗ ಒಬ್ಬ ಶಾಣೆ ಇದ್ದವ, ನೀ ನೋಡಿ ಹೆಂಗ್ ಇಳಿಸ್ತೀನಿ ಇವ್ರಿಗೆಲ್ಲ ಅಂದವ. ನೀ ನೋಡರ ನೋಡ್ ನಾ ಹೆಂಗ್ ಇಳಿಸ್ತೀನಿ ಇವ್ರು. ಅಲ್ಲೋ ಜನರಲ್ ಬೋಗಿ ಫುಲ್ ಐತಲ್ಲ ಇದು, ನೀ ನೋಡಿ ಈಗ ಅಂತ ಹೇಳಿ ಹೋಗಿ ಈಗ ಅನೌನ್ಸ್ ಮಾಡ್ದ, ನಾವು ರೈಲ್ವೆ ಸ್ಟೇಷನ್ ಡಿಪಾರ್ಟ್ಮೆಂಟ್ನವರು ಈ ಬೋಗಿ ಒಳಗೊಂದು ಹಾವು ಬಂದೈತಿ, ಅದಕ್ಕೆ ದಯವಿಟ್ಟು ಎಲ್ಲರೂ ಕೆಳಗಿಳಿಬೇಕಂದವ. ಹಾವು ನಾಗರಾವು ಬಂದೈತಿ ಅಂದ ಕೂಡಲೇ ನಾ ಬಿದ್ದಿ ನೀ ಬಿದ್ದಿ ಅಂತ ಮುದುಕಿಯರು ಮುದುಕರು ಬೀಳ್ಕೊಂತ ಹೇಳ್ಕೊಂತ ಎಲ್ಲ ಹೊರಗೆ ಹೋದ್ರು. ಎಲ್ಲರೂ ಹೋದ ಮೇಲೆ ಮೂವರು ಹತ್ತದ್ರೊಳಗೆ ಹತ್ತಿ ಯಾವಾಗ ಹೇಳ್ದವ, ನೋಡು ಹೆಂಗದಿನ ಎಷ್ಟು ಶಾಣೆ ಅದಿನ ಅಂತ ತೊಗೊಂಡು ಮೂವರು ಕುಂತು ಅರ್ಧ ತಗೊಂಡಿದ್ರು, ಮತ್ತು ಪೂರಾ ತಗೊಂಡ್ರಿ, ಇಲ್ಲಿ ಬಂದು ಉಳಿಸ್ಕೊಂಡು ಬಂದಿದ್ರು. ತೊಗೊಂಡು ಮಕ್ಕೊಂಡ್ರು. ಎಲ್ಲಿ? ಸೊಲ್ಲಾಪುರ ಸ್ಟೇಷನ್ನಾಗ. ತಿರುಪತಿಗೆ ಹೋಗ್ಬೇಕಾಗಿತ್ತಲ್ಲ ಅವ್ರು. ಹೋಗಿ ಮುಂದೆ ಹೊಂಟ್ರು, ಮಕ್ಕೊಂಡ್ರು ಅವ್ರು. ನಿದ್ದೆ ಹತ್ತು ಬೆಳಿಗ್ಗೆ ಐದು ಗಂಟೆ ಆಗಿತ್ತು. ಐದು ಗಂಟೆಗೆ ಚಾಯ್ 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 ಅಂತ ಹುಡುಗ ಬಂತು. ಬಂದ ತಕ್ಷಣ ಒಬ್ಬ ಎದ್ದು ಮೂರು ಮಂದಿ ಹೇಳ್ರಿ ಹೇಳ್ರಿ ಚಾಯ್ ಬಂದೈತಿ ಅಂತ ಎಬ್ಬಿಸ್ದ. ಎಬ್ಬಿಸಿ ಎಲ್ಲಿ ಬಂದೈತಿ ಟ್ರೇನ ಅಂತ ಕೇಳ್ದವ. ಅವಾಗ ಅವ ಚಾಯ್ ಮರ ಹುಡುಗಂದ ಸೊಲ್ಲಾಪುರದಾಗ ಐತಂದವ. ಅಲ್ಲ ಮತ್ತು ತಿರುಪತಿಗೆ ಹೊಂಟಿತ್ತಲ್ಲ ಇದು. ಇಲ್ಲ, ಈ ಲಾಸ್ಟ್ ಬೋಗ್ಯಾಗ ಹಾವು ಬಂದೈತಿ ಅಂದಕ್ಕೆ ಇದಕ್ಕೆ ಬಿಟ್ಟು ಉಳಿದಿದ್ದ ಡಬ್ಬಿ ಹೋಗ್ಯಾವ ಅಂತಂದ. ಹಾವು ಬಂದೈತಿ ಅಂತ ಹೇಳಿದ್ದಕ್ಕ ಇದನ್ನ ಇಲ್ಲೇ ಬಿಟ್ಟು ಉಳಿದಿದ್ದ ಡಬ್ಬಿ ಹೋಗ್ಯಾವೆಲ್ಲ. ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕ. ನಾವೇನು ಮಾಡೀವಿ ಅದ ಸಿಗತೈತಿ ಜಗತ್ತಿನೊಳಗ, ಬ್ಯಾರೆ ಸಿಗುದಿಲ್ಲ ಇಲ್ಲಿ. You can escape from the law of the land, but you cannot escape from the law of karma. ನೀನು ನೆಲದ ಕಾನೂನಿನಿಂದ ತಪ್ಪಿಸ್ಕೋಬಹುದೇ ಹೊರತು ದೇವನ ಕಾನೂನಿನಿಂದ ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ. ನೆಲದ ಕಾನೂನಿನಿಂದ ತಪ್ಪಿಸ್ಕೋಬಹುದೇ ಹೊರತು ಕರ್ಮದ ಕಾನೂನಿನಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಮನುಷ್ಯನೇ. ನೀ ಏನು ಬಿತ್ತಿ ಅದೇ ಬೆಳೆ ಬರ್ತೈತಿಲ್ಲ ಅಷ್ಟೇ. ಮತ್ತು ನೀವು ಅನ್ಬಹುದು, ಹೌದ್ರಿ ಮತ್ತೆಲ್ಲ ಇದು ಹಣೆ ಬರನ, ಕರ್ಮವೇ ನಮ್ಮ ಹಣೆ ಬರನ ಎಲ್ಲ ನಿರ್ಣಯ ಮಾಡ್ತಿದ್ರ ಮತ್ ನಾವು ಸುಮ್ಮನೆ ಕುಂತ್ ಬಿಡದೇನು ಕೆಲಸ ಏನೈತಿ, ಉಣ್ಣೋದು ತಿನ್ನೋದು ತಾನ ಬರ್ತೈತಿ ಇನ್ ಮ್ಯಾಲೆ. ನಮ್ಮ ಹಣೆ ಬರ್ದಾಗಿದ್ರೆ ಬರ್ತೈತಿ, ಇರ್ಲಿಲ್ಲ ಅಂದ್ರೆ ಇಲ್ಲಪ್ಪ. ಹಿಂಗಾದ್ರೆ ಜಗತ್ತು ನಡಿತೈತೆ ನಂಗಿದ್ರ. ನಮ್ಮ ಹಣೆ ಬರ್ದಾಗಿದ್ರೆ ಬರ್ಲ್ರಿ, ಇಲ್ಲ ಅಂದ್ರೆ ಹೋಗಲ್ಲ ಆ ಕಡೆ.
ಹನ್ನೆರಡನೇ ಶತಮಾನದ ಶರಣರು ಎಷ್ಟು ಜ್ಞಾನಿಗಳವರು, ಅವರಲ್ಲಿ ಎಷ್ಟು ದಿವ್ಯತೆ ಇತ್ತು, ಎಷ್ಟು ಅದ್ಭುತ ಜ್ಞಾನ ಇತ್ತು. ಮನುಕುಲ ಹಿಂಗ ಕೇವಲ ಹಣೆ ಬರಹವನ್ನು ನಂಬಿ ಬದುಕು ಕೆಡಿಸ್ಕೋಬಾರದು. ಹಣೆ ಬರಕ್ಕಿಂತ ಏನಾದರೂ ದೊಡ್ಡದಿದೆ ಏನು ಜಗತ್ತಿನಲ್ಲಿ? ಮನುಷ್ಯ ಹಣೆ ಬರಹವನ್ನೇ ನಂಬಿ ನನ್ನ ಹಣೆ ಬರದಾಗ ಹಿಂಗ ಐತಿ, ನನ್ನ ಹಣೆ ಬರಹ ಸರಿಗಿಲ್ಲ, ನನ್ನ ಹಣೆ ಬರದಾಗ ಹಿಂಗ ಬರ್ದ ನನ್ನ ಜೀವನ ಹಿಂಗಾಗೈತಿ ಅಂತ ಬದುಕು ಕೆಡಿಸ್ಕೋಬಾರ್ದ ಮನುಷ್ಯ ಅನ್ನೋದು ಅವ್ರ ದೃಷ್ಟಿಕೋನ. ಚನ್ನಬಸವಣ್ಣ ಬಹಳ ದೊಡ್ಡ ಜ್ಞಾನಿ ಮನುಷ್ಯ. ಚನ್ನಬಸವಣ್ಣ ಒಂದು ಸುಂದರವಾದ ನಿರ್ಣಯಕ್ಕೆ ಬರ್ತಾನೆ. ಏನು ಹಣೆ ಬರ ಶ್ರೇಷ್ಠೋ ಅಥವಾ ಮನುಷ್ಯ ಪುರುಷ ಪ್ರಯತ್ನ ಶ್ರೇಷ್ಠವೋ? ಹಣೆ ಬರದಾಗ ನಿರ್ಣಯ ಆಗಿತ್ತಂದ್ರೆ ಹಂಗಾಗ್ತೈತೋ, ಮತ್ತು ಹಣೆ ಬರವನ್ನ ಮೀರಿ ಮನುಷ್ಯ ಅದನ್ನ ಮೆಟ್ಟಿ ನಿಲ್ಲುವ ಸಾಮರ್ಥ್ಯ ಮನುಷ್ಯನಲ್ಲಿದೆಯೋ? ಅವ ನಿರ್ಣಯ ಮಾಡಿ ಒಂದು ಸುಂದರವಾದ ವಚನ ಬರೀತಾನೆ ಚನ್ನಬಸವಣ್ಣ. ಪ್ರಾರಬ್ಧ ಪ್ರಯತ್ನಗಳ ತಾರತಮ್ಯವ ನಿಲ್ಲಿ ಹೇಳುವೆ ಕೇಳಿರಯ್ಯ. ಪ್ರಾರಬ್ಧ ಅಂದ್ರೆ ಇದು ಶಬ್ದ ಯಾವಾಗ ಪ್ರಾರಬ್ಧ ಅಂತ ನಾ ಬಳಸ್ತೀನಿ, ಹಣೆ ಬರಹ ಅಂತನ ತಿಳ್ಕೊಳ್ರಿ, ದೈವಂತರ ತಿಳ್ಕೊಳ್ರಿ, ನಿಮಗೇನ್ ತಿಳಿತೈತೆ ತಿಳ್ಕೊಳ್ರಿ ಅಷ್ಟು. ಪ್ರಾರಬ್ಧ ಅಂದ್ರೆ ಹಣೆ ಬರಹ. ಪ್ರಾರಬ್ಧ ಪ್ರಯತ್ನಗಳ ತಾರತಮ್ಯವನಿಲ್ಲಿ ಹೇಳುವೆ ಕೇಳಿರಯ್ಯ. ಪ್ರಾರಬ್ಧ ಮತ್ತು ಪ್ರಯತ್ನ ಇವುಗಳಲ್ಲಿ ಯಾವುದು ಶ್ರೇಷ್ಠ ಅಂತ ನಿಮಗೆ ಹೇಳ್ತೀನಿ ಕೇಳ್ರಿ. ವಿಶ್ವಾಮಿತ್ರ ಅವ ಕ್ಷತ್ರಿಯನಾದರೂ ಸಹಿತ ತಪ ಪ್ರಭ ಪ್ರಭಾವದಿಂದ ಬ್ರಹ್ಮಜ್ಞಾನಿಯಾಗಲಿಲ್ಲವೇ? ಮಾರ್ಕಂಡೇಯನು ಶಿವಭಕ್ತ್ಯಾಧಿಕ್ಯದಿಂದ ಚಿರಂಜೀವಿಯಾಗಲಿಲ್ಲವೇ? ರಾವಣ ಕೀಚಕಾದಿಗಳು ಪಾಪಾಧಿಕ್ಯದಿಂದ ಹತಭಾಗ್ಯರಾಗಲಿಲ್ಲವೇ? ಇದು ಕಾರಣ ನೀನು ಕೈಕೊಂಡ ಕಜ್ಜದಲ್ಲಿ ಪ್ರಯತ್ನವೇ ಪ್ರಾರಬ್ಧವಾಗಿ ಫಲವೀಯುವುದರಿಂದ ಪ್ರಾರಬ್ಧಕ್ಕಿಂತ ಪ್ರಯತ್ನವೇ ಮಿಗಿಲಾಗಿಪ್ಪುದು ಕಾಣ ಚನ್ನಬಸವಣ್ಣ. ಇದು ಶರಣರು ನೋಡಿ. ನಿನ್ನ ಪ್ರಾರಬ್ಧಕ್ಕಿಂತ ಪ್ರಯತ್ನ ಬಹಳ ದೊಡ್ಡದು ಅಂತ ಮನುಷ್ಯಗೆ ಸ್ಫೂರ್ತಿ ತುಂಬಿದ್ರೆ ಏನು ದೊಡ್ಡ ಬೆಳಕಾಗಿದೆ. ಹಣೆ ಬರಹ ಅಂತ ಕುಂದರಕ್ ಹೋಗಬೇಡ, ಈ ಜಗತ್ತಿನೊಳಗ ಪ್ರಯತ್ನ ಬಹಳ ದೊಡ್ಡದು. ಯಾಕ ಅಂದ್ರ ವಿಶ್ವಾಮಿತ್ರ ಕ್ಷತ್ರಿಯ ಆದ್ರೂ ಸಹಿತ ತಪ ಪ್ರಭಾವದಿಂದ ಬ್ರಹ್ಮಜ್ಞಾನಿ ಆಗ್ಲಿಲ್ಲೇನು? ಮಾರ್ಕಂಡೇಯ ಮುನಿ ಚಿರಂಜೀವಿ ಆಗ್ಲಿಲ್ಲೇನು? ಮತ್ತ ತಮ್ಮ ಕೆಟ್ಟ ಕರ್ಮಗಳಿಂದ ರಾವಣ ಕೀಚಕಾದಿಗಳು ಹತಭಾಗ್ಯರಾಗ್ಲಿಲ್ಲೇನು? ನೋಡು ಮನುಷ್ಯನೇ, ಪ್ರಾರಬ್ಧ ನಿನ್ನ ಹಣೆ ಬರಕ್ಕಿಂತ ಪ್ರಯತ್ನ ಬಹಳ ದೊಡ್ಡದು. ಯಾಕಂದ್ರ ನೀವು ನೋಡಿ, ಒಬ್ಬ ತಾಯಿ ಇರ್ತಾಳ, ಮನ್ಯಾಗೆಲ್ಲ ಅಡಿಗೆ ಮಾಡಿಟ್ಟಿರ್ತಾಳ, ಹಾರ್ಲಿಕ್ಸ್ ಮಾಡಿರ್ತಾಳ, ಗಂಜಿ ಮಾಡಿರ್ತಾಳ, ಎಲ್ಲ ಮಾಡಿ ಮಗುವಿಗೆ ಉಣಿಸ್ಬೇಕಂತ ಬಂದಾಗ ಮಗ ಹಠ ಮಾಡ್ತಿರ್ತೈತಿ. ಹಠ ಮಾಡುವ ಮಗನಿಗೆ ತಾಯಿ ಹಂಗ ಬಿಡುದಿಲ್ಲ. ಅಲ್ಲೋಡ್ ಚಂದಮಾಮ ಅದ ನೋಡಂತ ಒಮ್ಮೆ ಚಂದಮಾಮನ್ ತೋರಿಸ್ತಾಳ, ಚಂದಪ್ಪನ ತೋರಿಸ್ತಾಳ, ಒಮ್ಮೆ ಗಿಲಿಗಿಲಿ ಕೊಡ್ತಾಳ, ಒಮ್ಮೆ ಜೋಗಳ ಹಾಡ್ತಾಳ, ಒಮ್ಮೆ ಹಾಡ್ತಾಳ. ಮತ್ತೆ ಇದು ತಗೊಳ್ಳುವಲ್ದು ಹುಡುಗನ ಹಣೆ ಬರನ ಇಷ್ಟ ಐತೆ ಅಂತ ಬಿಟ್ಟಾಳ. ಏನ ತಾಯಿ ಅಡಿಗೆ ಮಾಡಿಟ್ಟಿನಿ, ಇದ್ರ ಹಣೆ ಬರ ಉಣ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ ಅಂತ ಬಿಟ್ಟಿಲ್ಲ. ಆ ತಾಯಿ ಆಕಿಗೊಂದು ಮಗುವಿಗೆ ಜೋಗಳ ಹಾಡಿ ಚಂದಪ್ಪನ ತೋರಿಸಿ ಉಣಿಸುವ ಪ್ರಯತ್ನ ಮಾಡಿದ್ದಕ್ಕೆ ಜಗತ್ತು ಬದುಕೈತೆ ಹೊರತು ಮಗನ ಹಣೆ ಬರ ಅಂತ ಬಿಟ್ಟಿದ್ರೆ ಬದುಕ್ತೈತೇನು ಜಗತ್ತು? ತಾಯಿಯ ಪ್ರಯತ್ನ ಮಕ್ಕಳನ್ನ ದೊಡ್ಡವರನ್ನಾಗಿ ಮಾಡೈತಷ್ಟೆ. ಒಬ್ಬ ಮನಿ ಮುಂದ ಮಾವಿನ ಗಿಡ ಐತಿ. ಒಂದ ಅಂತಸ್ ಮನಿ ಮ್ಯಾಳಗಿ ತುಂಬಾ ದೊಡ್ಡ ಗಿಡ ಬಾಗಿ ಮಾವಿನ ಹಣ್ಣು ಬಿಟ್ಟೈತಿ. ಅವ ಅಂದ, ಹಣ್ಣು ಎಷ್ಟು ಚಲೋ ಆಗ್ಯಾವಲ್ಲ, ಹಾದಿಗೆ ಹೋಗೋರ್ ಕಣ್ಣು ಬಿದ್ದೈತಿ ಅದ್ರ ಮ್ಯಾಲೆ, ಮಾವಿನ ಹಣ್ಣಿನ ಮ್ಯಾಲೆ. ಇವ ಅಂದ ಕೆಳಗ್ ಕುಂತ್ಕೊಂಡು ಮಕ್ಕೊಂಡು ಬಾಯಿ ತೆರ್ಕೊಂಡು ಕುಂತ, ನನ್ನ ಹಣೆ ಬರದಾಗಿದ್ರೆ ಬೀಳಿ ಸೀದಾ ನನ್ನ ಬಾಯಾಗಂದ. ಅವ ದೇವ್ರಂದ, ಏನ್ ಹುಚ್ಚದಿಯೋ ಕೋಡಿ, ನಿನ್ನ ಹಣೆ ಬರದಾಗ ಬರ್ದೈತೆ ಅಂತ ತಿಳ್ಕೊಂಡ ನಿನ್ನ ಅಂಗಳದೊಳಗ ಮಾವಿನ ಗಿಡ ಬೆಳೆಸಿ ಹಣ್ಣು ಬಿಡಿಸೀನಿ, ನಿನ್ನ ಹಣೆ ಬರದಾಗ ಏನು ಬರ್ದೈತಿ ಅಂದ್ರೆ ಕೆಳಗ ಮಕ್ಕೊಂಡ್ರೆ ಹಣ್ಣು ಸಿಗ್ತೈತಿ ಅಂತ ಬರ್ದಿಲ್ಲ. ನಿನ್ನ ಹಣೆ ಬರದಾಗ ಏನು ಕಳಿಸಿನಿ ಅಂದ್ರೆ ಸಿಡಿ ಹತ್ತಿ ಹೋಗಿ ಹರ್ಕೊಂಡ್ರೆ ಹಣ್ಣು ಸಿಗ್ತೈತಿ ಅಂತ ಬರೆದು ಕಳಿಸಿನಿ, ಹತ್ತು ಮೊದಲ ಅಂತ ದೇವ್ರಂತಿರ್ತಾನ. ಶರಣರಿಗೆ ಏನು ಕಲಿಸಿದ್ರು ಅಂದ್ರೆ, ಮನುಷ್ಯನೇ ಹಣೆ ಬರ ಯಾವುದರಿಂದ ಅಳಕಿಸಬಹುದು? ಹಣೆಯ ಬರವನ್ನ ಯಾವುದರಿಂದ ಅಳಕಿಸ್ಲಿಕ್ಕೆ ನೀವು ಅಂತೀರಿಲ್ಲ, ಅದೇನು ಸೆಟಗೆವು ಬರ್ದಾಳ ಏನಂತೀರಿ ಈ ಕಡೆ ಅಂತೀರಿಲ್ಲ, ಅದನ್ನು ಸೆಟಗೆವು ಬರ್ದಾಳ ಅಂತಾರಲ್ಲ, ಸೆಟಗೆವು ಬರ್ದಿದ್ದಕ್ಕಿ ಸೆಟ್ಕೊಂಡು ಹೋಗ್ಬೇಕು ಹಂಗ ಶರಣರು ಹೇಳ್ತಾರೆ. ಏನಂತಾರಂದ್ರೆ, ಮನುಷ್ಯನೇ ಹಣೆಯ ಬರಹವನ್ನ ಕಷ್ಟಪಟ್ಟು ದುಡಿತಿಯಲ್ಲ, ಹಣೆಯ ಬರಹವನ್ನ ಬೆವರಿನ ಹನಿಯಿಂದ ಮಾತ್ರ ಅಳಿಸ್ಲಿಕ್ಕೆ ಸಾಧ್ಯದೆಯೋ, ಪ್ರಯತ್ನ ಮಾಡು ನೀನಂತ ಶರಣರಂತ. ಪ್ರಯತ್ನ ಬೇಕಿಲ್ಲ ಅಷ್ಟೇ, ಪ್ರಯತ್ನ ಇರದೇ ಇದ್ರೆ ಜಗತ್ತಿನೊಳಗೆ ಏನೂ ಆಗೋದಿಲ್ಲ. ಪ್ರಯತ್ನ.